ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೆ, ಶ್ರಾವಣಿಗೆ ಮಕ್ಕಳ ದಸರಾದಲ್ಲಿ ಒಂದು ಪ್ರೋಗ್ರಾಮ್ಗೆ ಡ್ಯಾನ್ಸು ಪ್ರಾಕ್ಟೀಸ್ ನಡೀತಿದೆ ಅಂತೇಳಿ. ಹಾಗೆ ಇವತ್ತು ಮೂರನೇ ದಿನ, ಮೂರನೇ ದಿನಕ್ಕೂ ಕೂಡ ಪ್ರಾಕ್ಟೀಸ್ ಚೆನ್ನಾಗಿ ಆಗ್ತಿದೆ. ಶ್ರಾವಣಿನ ಕರ್ಕೊಂಡು ಬಂದರೆ ನಾನು ಇಲ್ಲೇ ಇದ್ದು ಹೋಗ್ತೀನಿ, ಪುನಃ ಮನೆಗೆಲ್ಲ ಏನು ಹೋಗಿದ್ದು ಬರೋದಿಲ್ಲ. ಕಂಡೆ ಕಂಡೆ ಪರಶಿವನ ಆ ಸಾಂಗಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಿದೆ. ಇದ್ರ ಫೈನಲ್ ಬಂದು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಕಲಾಮಂದಿರದಲ್ಲಿದೆ. ಹಾಗಾಗಿ ಪ್ರಾಕ್ಟೀಸ್ ಸ್ವಲ್ಪ ಟೈಮ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಪ್ರಾಕ್ಟೀಸ್ ಸ್ವಲ್ಪ ಜಾಸ್ತಿನೇ ಮಾಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಚೆನ್ನಾಗಿ ರೆಡಿ ಆಗ್ತಿದ್ದಾರೆ. ನಾನೇನು ಮನೆಗೆ ಹೋಗೋದಿಲ್ಲ, ಇಲ್ಲೇ ಇವ್ರ ಜೊತೆಲೇ ಇದ್ಬಿಡ್ತೀನಿ. ಒಂದೇ ಸಲ ಪ್ರಾಕ್ಟೀಸ್ನ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಜೋರು ಮಳೆ ಮೈಸೂರಲ್ಲಿ ಅಂತಲೇ ಹೇಳ್ಬೋದು. ಇಡೀ ನೈಟ್ ಮಳೆ ಹೋಯ್ತು ಇವತ್ತು. ದಸರಾ ನೋಡೋದಾಗಿರ್ಬೋದು, ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಇವತ್ತಿಲ್ವೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಮಳೆ ಹುಯ್ತಾಯಿತ್ತು. ಹಾಗೆ ಇಲ್ಲಿ ಶನಿವಾರ ಯಾವಾಗ್ಲೂ ಸಂಜೆ 4 ಗಂಟೆಗೆ ಕತೆ ಹೇಳೋಣ ಬನ್ನಿ ಪ್ರೋಗ್ರಾಮ್ ನಡೆಯುತ್ತಂತೆ. ನನಗೂ ಇದೇ ಫಸ್ಟ್ ಟೈಮ್, ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ಇಲ್ಲಿ ಕರ್ಕೊಂಬಂದಿರೋದು. ಹಾಗಾಗಿ ಕತೆ ಹೇಳೋಣ ಪ್ರೋಗ್ರಾಮ್ಗೆ ಎಲ್ಲ ರೆಡಿ ಆಗ್ತಿದ್ದಾರೆ. ಶ್ರಾವಣಿ ಎಲ್ಲೋದ್ರೂ ಬಿಡಲ್ಲ, ಸಣ್ಣ ಮಕ್ಕಳು ಸಿಕ್ಕಿದ್ರೆ ಅವ್ರನ್ನ ಎತ್ಕೊಂಡು ಆಟ ಆಡ್ಸೋದನ್ನೇ ಕೆಲಸ. ಹಾಗೆ ಕತೆ ಹೇಳೋಣ ಪ್ರೋಗ್ರಾಮ್ಗೆ ಒಬ್ಬರು ಲೆಕ್ಚರ್ ಕೂಡ ಬಂದಿದ್ರು. ಹೀಗೆ ಕನ್ನಡ ಲೆಕ್ಚರ್ಗಳಾಗಿರ್ಬೋದು ಅಥವಾ ತಿಳುವಳಿಕೆ ಜಾಸ್ತಿ ಇರೋರನ್ನ ಕರೆಸಿ ಕನ್ನಡ ಭಾಷಣನ ಮಾಡಿಸ್ತಾರೆ. ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗೋ ಥರನೂ ಕೂಡ ಮಾಡಿಸ್ತಾರೆ. ಅದರಲ್ಲಿ ಇವರು ಒಬ್ಬರು ಕೂಡ ಇವತ್ತಿನ ಗೆಸ್ಟ್ ಅಂತೆ ಇವರು. ನನ್ಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನನಗೂ ಕೂಡ ಈ ಅನುಭವ, ನನಗೂ ಕೂಡ ಚೆನ್ನಾಗಿತ್ತು. ಅವ್ರ ಮಾತೆಲ್ಲ ನನಗೂ ಇಷ್ಟ ಆಯಿತು.
ಬಹುದೊಡ್ಡ ಲಾಯರು, ಫೇಮಸ್ ಲಾಯರ್, ಅಡ್ವೊಕೇಟ್. ಈಗೆಲ್ಲ ಹೆಂಗೆ MS, MBBS, engineering, IT BT, MS ಹೋಗ್ತಿದ್ಯೋ, ಆಗ ಅಂದ್ರೆ ಸ್ವಾತಂತ್ರ್ಯ ಬರೋಕ್ಕಿಂತ ಹಿಂದೆ ಲಾಯರ್ ಅಂದ್ರೆ ಅವನು ಭಗವಂತ ಅಂತ. ಲಾಯರ್ ಅಂದ್ರೆ ಮುಗೀತು ನಮ್ಮ ಜೀವನ, ಅತ್ಯಂತ ಹೆಚ್ಚು ಶ್ರೀಮಂತರಾಗ್ಬಿಡ್ತೀರಿ ಅಂತ ಬ್ಯಾರಿಸ್ಟರ್ ಅಂತ ಕರೀತಿದ್ರು ಆಗ.
ಇದು ಕತೆ ಹೇಳೋಣ ಬನ್ನಿ ಎಲ್ಲ ಫ್ರೀ. ಇದು ಯಾವುದೇ ರೀತಿಯ ಫೀಸ್ ಆಗಿರ್ಬೋದು ಏನನ್ನು ಕೂಡ ನಿಮ್ಮ ಹತ್ರ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ನಿಮ್ಗೆ ಯಾರಿಗಾದ್ರೂ ಕುವೆಂಪು ನಗರ ಹತ್ರ ಸುತ್ತಮುತ್ತ ಇದ್ದರೆ ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅಡ್ರೆಸ್ನ ಕಳಿಸ್ಕೊಡ್ತೀನಿ. ಎಲ್ಲ ಮಕ್ಳಿಗೂ ಏಜ್ ಲಿಮಿಟ್ ಏನಿಲ್ಲ, ವಯಸ್ಸಾದವರು ಎಲ್ಲರೂ ಕೂಡ ಹೋಗಿ ಇಲ್ಲಿ ನೀವು ಕತೆನ ಕೇಳ್ಬೋದು, ನಿಮ್ಮ ಅನುಭವನೂ ಕೂಡ ಅಲ್ಲಿ ಹಂಚ್ಕೋಬೋದು ಅಂತ ಕೂಡ ಹೇಳ್ತಾ ಇದ್ರು. ಹಾಗೆ ಬಂದಿರೋ ಗೆಸ್ಟಿಗೆ ಅವರಿಗೆ ಬುಕ್ಸು, ಇಲ್ಲಿ ಏನೇ ಪ್ರೈಸ್ ಅಂತಂದ್ರೂ ಬುಕ್ಸ್ ಅಷ್ಟೇ, ಜಾಸ್ತಿ ಬೇರೆ ಥರದ್ದು ಏನೂ ಕೊಡೋದಿಲ್ಲ, ಬುಕ್ಸನ್ನು ಕೊಡ್ತಾ ಇದ್ದಾರೆ. ಹಾಗೆ ಇವರು ಕನ್ನಡ ಪ್ರೊಫೆಸರು ಲೆಕ್ಚರು ಹೇಳ್ತಾರಲ್ಲ ಆ ಥರ. ಇವರು ಸುಮಾರು ಬುಕ್ಸ್ಗಳನ್ನು ಕೂಡ ಬರೆದಿದ್ದಾರೆ. ಅಂದರೆ ನಾವು ಇವಾಗ 8th 9th 10th ಆ ಥರದ್ರಲ್ಲಿ ನಾವು ಕನ್ನಡ ಪಾಠಗಳು ಬರುತ್ತಲ್ಲ, ಅದರಲ್ಲಿ ಇವರು ಕೂಡ ಪಾಠಗಳನ್ನ ಬರೀತಾರಂತೆ. ಹಾಗೆ ಇವರು ಮಕ್ಕಳಿಗೆ ಕನ್ನಡ ಪಾಠನ ಮಾಡ್ತಾರೆ. ಈಗೆಲ್ಲ ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ಗೆ ಜಾಸ್ತಿ ಒಲವಿರೋದ್ರಿಂದ ಕನ್ನಡ ಅಷ್ಟು ಯಾರಿಗೂ ಮಕ್ಳಿಗೆ ಬರಲ್ಲ. ಇವರು ಕನ್ನಡ ಉಳಿಸ್ಬೇಕು ಅಂತೇಳಿ ಈ ಥರದೊಂದು ಪ್ರೋಗ್ರಾಮ್ನ ಮಾಡಿ ಕನ್ನಡ ಪಾಠನ ಮಾಡ್ತಾರೆ. ಅದರಲ್ಲಿ ಲಾಸ್ಟಲ್ಲಿ ಕ್ವಶನ್ನ ಕೇಳ್ತಾರೆ. ಆವಾಗ ಯಾರು ಕ್ವಶನ್ಗೆ ಆನ್ಸರ್ ಚೆನ್ನಾಗಿ ಮಾಡ್ತಾರೋ ಅವ್ರಿಗೂ ಕೂಡ ಬುಕ್ಸ್ಗಳನ್ನ ಕೊಡ್ತಾರೆ. ಅದರಲ್ಲಿ ಶ್ರಾವಣಿಗೆ ಈ ಸಲ ಫಸ್ಟ್ ಟೈಮ್ ಕತೆ ಕೇಳಿದ್ದು, ಅದರಲ್ಲೂ ಅವಳಿಗೊಂದು ಬುಕ್ಸ್ ಬಂತು. ತುಂಬಾ ಖುಷಿ ಆಯಿತು ಅವಳಿಗೂ ಕೂಡ. ನನಗೂ ಈ ವಾತಾವರಣ ಸ್ವಲ್ಪ ಇಷ್ಟ ಆಯಿತು. ಇದು ಏನು ಒಂಥರ ಹಳೇ ಕಾಲದಲ್ಲಿ ಥಿಯೇಟ್ರ್ ಇರುತ್ತಲ್ಲ ಆ ಥರ. ಈಗ ಮಕ್ಕಳು ಮೊಬೈಲು, ಲ್ಯಾಪ್ಟಾಪು ಮತ್ತು TV ಅಂತ ಅಡಿಕ್ಟ್ ಆಗಿರ್ತಾರಲ್ಲ, ಅದರಿಂದ ಹೊರಗೆ ಬರೋಕ್ಕೆ ಅಂತಲೇ 1 ಅವರ್ 2 ಅವರು ಚೆನ್ನಾಗಿದೆ ವಾತಾವರಣ. ಶ್ರಾವಣ್ಯ ಹೋಗ್ತೀನಿ ಅಂತ ಹೇಳಿದಾಳೆ. ಹಾಗೆ ಅಷ್ಟರಲ್ಲಿ ನಾಳೆ ಬೆಳಗ್ಗೆ ವಿಡಿಯೋ ಇದು. ಸರತ ಕೂಡ ಬಂದ. ಈ ಸರತ ಅಂದರೆ ನಮ್ಮ ಜೊತೆಲೆ ಇಲ್ಲಿ ಕೆಲಸ ಮಾಡ್ಕೊಂಡಿದ್ರು ಒಂದು 3-4 ವರ್ಷ. ಈಗೆಲ್ಲ ಬೇರೆ ಬೇರೆ ಕಡೆ ಇದ್ದಾರೆ. ಶ್ರಾವಣಿಗಂತೂ ಸಖತ್ ಇಷ್ಟ ಸರತ ರಮೇಶ ಅಂತೇಳಿ. ಅವ್ರು ಯಾವಾಗ ಬರ್ತಾರೆ ಅಂತಲೇ ಕಂದ್ರಿಸ್ತಾ ಇರ್ತಾಳೆ. ಹಾಗಾಗಿ ಅವನು ಬೆಳಗ್ಗೆನೆ ಬಂದು ಸರ್ಪ್ರೈಸ್ ಕೊಡ್ತಾ ಇದ್ದ. ಅವ್ನು ನೈಟೇ ಬಂದಿದ್ದ, ಅವ್ನ ಫ್ರೆಂಡ್ ಮನೇಲಿ ಸ್ಟೇ ಆಗಿದ್ನಂತೆ. ಹಾಗಾಗಿ ಬಂದ ತಕ್ಷಣ ಅವಳು ಕೂಡ ಚೆನ್ನಾಗಿ ಮಾತಾಡಿಸಿ ನಿನ್ನ ಮಧ್ಯಾಹ್ನಕ್ಕೆ ಊಟ ಎಲ್ಲ ಆಯಿತು. ಶ್ರಾವಣಿನ ಡ್ಯಾನ್ಸ್ ಪ್ರಾಕ್ಟೀಸ್ಗೂ ಕೂಡ ಕರ್ಕೊಂಡು ಹೋಗಿದ್ದು ಬಂದೆ. ಇವಾಗ ನಾವು ಬನ್ನಿ ಮಂಟಪದಲ್ಲಿ drone show ಇದೆ, ಅಲ್ಲಿಗೆ ಹೋಗೋಣ ಅಂತೇಳಿ ಎಲ್ಲರೂ ರೆಡಿಯಾಗಿದ್ದೀವಿ. ಬೆಳಗ್ಗೆ ನಮ್ಮ ಅಕ್ಕ ಬೆಳಗ್ಗೆನೆ ನಮ್ಮ ಮನೆಯವರು ಮಂಡ್ಯಕ್ಕೆ ಹೋಗಿದ್ರು. ಆಗ ನಮ್ಮ ಅಕ್ಕನ ಮಗನೂ ಕೂಡ ಕರ್ಕೊಂಡು ಬಂದಿದ್ದಾರೆ. ಅವನು ನಾನು 4 ಜನನೂ ಹೊರಟಿದ್ದೀವಿ. 4 ಜನ ಆಗಿರೋದ್ರಿಂದ ಕಾರಲ್ಲೇ ಹೋಗಬೇಕಿತ್ತು, ಬಟ್ ಕಾರಲ್ಲಿ ಹೋಗೋದಕ್ಕೆ ಆಗೋದಿಲ್ಲ, ಬರೋದಕ್ಕೆ ತುಂಬ ಟೈಮ್ ಆಗಿಬಿಡುತ್ತೆ ಟ್ರಾಫಿಕಲ್ಲಿ ಸಿಗಾಕೊಂಡ್ಬಿಟ್ರೆ. ಹಾಗಾಗಿ ಬೈಕ್ ಆದರೆ ಎಲ್ಲಾದ್ರೂ ನುಗ್ಗಿಸ್ಕೊಂಡು ಬರ್ಬೋದು ಅಂತೇಳಿ 4 ಜನನೂ ಬೈಕಲ್ಲೇ ಹೋಗ್ತಿದ್ದೀವಿ. ಈಗ ಹೆಲ್ಮೆಟ್ಗೇನೋ ಅಷ್ಟು ಕೈ ಹೊಡೆಯೋದಿಲ್ಲ, ಬಟ್ ನೋಡಬೇಕು, ಕ್ಯಾಮ್ರಾ ಎಲ್ಲ ವರ್ಕ್ ಆಗ್ತಿರುತ್ತೆ. ನೆಕ್ಸ್ಟ್ ಯಾವಾಗಾದ್ರೂ ಫೈನ್ ಬಿದ್ದರು ಬೀಳಿ ಅಂತೇಳಿ ನಾವು ಬೈಕಲ್ಲೇ ಹೊರಟ್ವಿ. ನಾವು ಹೋಗೋ ದಾರಿಲಿ ಆನೆಗಳು ಮುಂದೆ ಹೋಗ್ತಿದ್ವು, ಫುಲ್ಲು ಟ್ರಾಫಿಕ್ ಆಗಿತ್ತು. ಯಾಕಂದರೆ ನಾವು ಹೋಗ್ಬೇಕಾಗಿರೋದು ಬನ್ನಿ ಮಂಟಪನೇ, ಆನೆಗಳು ಹೋಗ್ಬೇಕಾಗಿರೋದು ಬನ್ನಿ ಮಂಟಪನೇ. ಹಾಗಾಗಿ ಸಖತ್ ಟ್ರಾಫಿಕ್ ಆಯಿತು. ನಮ್ಮ ಅದೃಷ್ಟಕ್ಕೆ ನಾವು ಬೈಕ್ ತಂದಿರೋದ್ರಿಂದ ಗಲ್ಲಿ ಗಲ್ಲಿ ಬಿಡಲಿಲ್ಲ, ಎಲ್ಲಿ ಬೇಕು ಅಲ್ಲಲ್ಲೇ ನುಗ್ಗಿಸ್ಕೊಂಡು ಮುಂದೆ ಹೋದ್ವಿ. ನಾನು ಕೂಡ ತುಂಬ ದಿನದಿಂದ ಅನ್ಕೊತಾ ಇದ್ದೆ ಆನೆ ನೋಡೋಕೆ ಹೋಗ್ಬೇಕಿತ್ತು ಅಂತ. ಫಸ್ಟ್ ಡೇ ಹೋಗಿದ್ದಾಗ ಆನೆ ನೋಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇಲ್ಲೇ ಆನೆಗಳನ್ನ ನೋಡ್ಕೊಂಡು ಹೋಗ್ತಿದ್ದೀವಿ. ಇದೇ ರೋಡಲ್ಲಿ ಜಂಬೂ ಸವಾರಿ ಬರೋದ್ರಿಂದ ಇದೇ ರೋಡಲ್ಲಿ ಬೆಳಗ್ಗೆ ಸಂಜೆ ಯಾವಾಗಲೂ ಪ್ರಾಕ್ಟೀಸ್ ನಡೀತಾ ಇರುತ್ತೆ. ಆವಾಗ ನಾರ್ಮಲಾಗಿ ಇಷ್ಟು ಟ್ರಾಫಿಕ್ ಆಗುತ್ತೆ. ಅದರಲ್ಲಿ ಇವತ್ತು ಭಾನುವಾರ ಆಗಿರೋದ್ರಿಂದ ಸಖತ್ ಟ್ರಾಫಿಕ್ ಅಂತಲೇ ಹೇಳ್ಬೋದು. ಇಂಥ ಟ್ರಾಫಿಕ್ ನೋಡಿದ್ರೆ ನಮ್ಮ ಮೈಸೂರೇನ ಇದು ಅಂತ ಅನ್ಸ್ಬಿಡುತ್ತೆ. ಕೆಲವೊಂದ್ಸಲ ನಮ್ಗೆ ಇವಾಗ ಮೈಸೂರಿಯನ್ಸ್ಗೆ ಏನು ಅನ್ಸುತ್ತೆ ಅಂದರೆ, ಒಂದೊಂದು ಕಡೆ ಒನ್ ವೇ ಮಾಡಿಬಿಟ್ಟಿದ್ದಾರೆ, ಒಂದು ಕಡೆ ರೋಡ್ನ ಬ್ಲ್ಯಾಕ್ ಮಾಡಿಬಿಟ್ಟಿದ್ದಾರೆ. ಬೇರೆ ಕಡೆಯಿಂದ ಬಂದಿರೋರ್ಗೆ ಏನು ಅಷ್ಟು ಅನ್ಸಲ್ಲ, ಓ ಇದೇನೇ ರೋಡು ಅಂದ್ಕೊಂಡು ಹೋಗ್ತಿರ್ತಾರೆ. ಯಾಕೆ ಈ ರೋಡ್ ಬ್ಲ್ಯಾಕ್ ಮಾಡಿದ್ದಾರೆ, ಯಾಕೆ ಈ ರೋಡ್ ಬಿಟ್ಟಿಲ್ಲ ಅಂತ ನಮಗೇನೆ ಕನ್ಫ್ಯೂಸ್ ಆಗೋದುಂಟು. ಆ ಥರ ಸುಮಾರು ಜನ ಮೈಸೂರಿಯನ್ಸ್ಗೆ ಆಗುತ್ತೆ. ನೋಡಿ, ಆನೆಗಳು ಕೂಡ ಇಲ್ಲೇ ಹೋಗ್ತಿದ್ದಾವೆ, ಎಲ್ಲ ಆನೆಗಳು ಕೂಡ ಹೋಗ್ತಾ ಇದ್ದಾವೆ. ಹಾಗೆ ನಾವು ಇಲ್ಲೇ ಸ್ವಲ್ಪ ದೂರದಲ್ಲೇ ಗಾಡಿನ ಪಾರ್ಕ್ ಮಾಡಿ ಆನೆಗಳ ಜೊತೆನೆ ನಡ್ಕೊಂಡು ಹೋಗ್ಬಿಟ್ವಿ. ಯಾಕಂದರೆ ವಾಪಸ್ ಬರಬೇಕಾದ್ರೆ ಹತ್ರದಲ್ಲಿ ಪಾರ್ಕ್ ಮಾಡಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ದೂರದಲ್ಲೇ ಬೈಕ್ನು ಕೂಡ ಪಾರ್ಕ್ ಮಾಡಿ ಹೊರಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ರು ಇವತ್ತು. ಇವತ್ತೇ ಯುವ ದಸರಾನು ಓಪನಿಂಗು ಮತ್ತು drone show ಬನ್ನಿ ಮಂಟಪದಲ್ಲಿ ಇವತ್ತು ಕೂಡ ಇದೆ. drone show ಬಂದು ನಿನ್ನ 2 ದಿವಸ ಇರುತ್ತೆ, 7, 11ನೇ ತಾರೀಕು ಕೂಡ ಇರುತ್ತೆ. ಈ ಆನೆ ಸಡನ್ನಾಗಿ ಹಿಂಗೆ ತಿರಿಕೊಳ್ಳೋದು ನೋಡ್ಬಿಟ್ಟು ನನಗೆ ಭಯನೇ ಆಗ್ಬಿಡುತ್ತು. ಈಗ ಸ್ವಲ್ಪ ದಿನದಲ್ಲಿ ಅರಮನೆಯಿಂದ 2 ಆನೆಗಳು ಕಿತ್ತಾಡ್ಕೊ ಹೋಗ್ಬಿಟ್ಟಿದ್ವಲ್ಲ, ಹಂಗೇನಾದ್ರೂ ನಮ್ಮ ಮೇಲೆ ಬಂದ್ಬಿಡುತ್ತೆ ಅಂತ ನಾವು ಆದಷ್ಟು ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಆಮೇಲೆ ಸ್ವಲ್ಪ ಹತ್ರಕ್ಕೆ ಹೋಗಿ ನೋಡಿದ್ವಿ. ಇಷ್ಟು ಹತ್ರದಿಂದ ನಾನು ಯಾವತ್ತೂ ದಸರಾ ಆನೆನ ನೋಡೇ ಇರಲಿಲ್ಲ. ಯಾಕಂದರೆ ಜಂಬೂ ಸವಾರಿ ಬರಬೇಕಾದ್ರೆ ಇದ್ರ ಸುತ್ತ ಫುಲ್ಲು ಟೈಟ್ ಸೆಕ್ಯೂರಿಟಿ ಇರುತ್ತೆ. ಹಿಂಗೆ ಪ್ರಾಕ್ಟೀಸ್ ಟೈಮಲ್ಲಿ ಮಾತ್ರ ಸ್ವಲ್ಪ ಹತ್ರದಲ್ಲಿ ಹೋಗಿ ನೋಡ್ಬೋದು. ಹಾಗೆ ತುಂಬ ದೂರ ನಾವು ಆನೆ ಜೊತೆಲೇ ನಡ್ಕೊಂಡು ಹೋದ್ವಿ. ನಾವು ಎಷ್ಟು ನೋಡಬೇಕು ಅಂದ್ಕೊಂಡಿದ್ವೋ ಅಷ್ಟನ್ನು ಕೂಡ ಆನೆನ ನೋಡಿದ್ವಿ. ತುಂಬಾನೇ ಖುಷಿ ಆಯಿತು ಆನೆ ನೋಡಿ. ಜಂಬೂ ಸವಾರಿ ದಿನ ಎಲ್ಲ ಇಷ್ಟು ಹತ್ರದಲ್ಲಂತೂ ಬಿಡೋದೇ ಚಾನ್ಸೇ ಇಲ್ಲ ಬಿಡಿ. ಆ ಚಿನ್ನದ ಅಂಬಾರಿ ಮೇಲೆ ಚಾಮುಂಡೇಶ್ವರಿ ಇದ್ದಾಗ ಇಷ್ಟ ಹತ್ರದಲ್ಲಿ ಇಲ್ವೇ ಇಲ್ಲ. ಅವತ್ತೇ ಒಂಥರ ಟೈಟ್ ಸೆಕ್ಯೂರಿಟಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆನೆಗಳು ಒಳಗಡೆ ಹೋದ್ವು. ಡೈಲಿ ಇಲ್ಲಿಗೆ ಬನ್ನಿ ಮಂಟಪಕ್ಕೆ ಬೆಳಗ್ಗೆ ಸಂಜೆ ಆನೆಗಳು ಬರುತ್ತೆ ಪ್ರಾಕ್ಟೀಸಿಗೆ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವು ನಮಗೆ ಕೊಟ್ಟಿದಂತಹ ಪಾಸ್ಗೆ ಎಲ್ಲಿ ಎಂಟ್ರಿ ಇದೆ ಅಂತ ಹುಡಿಕೊಂಡು ಹೋದ್ರೆ ಅಲ್ಲೊಂದು ದೊಡ್ಡ ಶಾಕು ನೋಡಿ, ಎಷ್ಟು ಜನ ಇದ್ದಾರೆ. ಯಪ್ಪ, ಇದು VIP ticket pass ಅಂತೆ. ಸಿಕ್ಕಾಪಟ್ಟೆ ಜನ ಇದ್ರು. ಬಟ್ ಅಲ್ಲಿ ಮೆನ್ಷನ್ ಮಾಡಿದ್ರು ಸ್ವಲ್ಪ ಬೇಗನೆ ಹೋಗಬೇಕಿತ್ತು ಅಂತ. ಪ್ರೋಗ್ರಾಮ್ ಇರೋದು 8 ಗಂಟೆಗೆ ಆದ್ರೂ ಒಂದು 3 ಅವರ್ಸ್ ಬೇಗನೆ ಹೋಗಿ ನಾನು ಅಲ್ಲಿ ಕುತ್ಕೊಬೇಕು. ನಾವು ಹೋಗೋಷ್ಟರಲ್ಲಿ ಆಗ್ತಾನೆ ರಾಜೇಶ್ ಕೃಷ್ಣನ್ ಅವ್ರು ಬಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ ಎಷ್ಟು ಕ್ರೌಡ್ ಇದೆ ನೋಡಿ, ಎಲ್ಲೂ ಒಂದು ಕೂಡ ಜಾಗ ಇಲ್ವೇ ಇಲ್ಲ, ಅಷ್ಟು ಜನ ಇದೆ ಬನ್ನಿ ಮಂಟಪದಲ್ಲಿ. ಇದೇ ಥರ ಯುವ ದಸರಾದಲ್ಲೂ ಕೂಡ ತುಂಬ ರಶ್ ಅಂತೆ. ಇವತ್ತೇ ನಾವು ಇಲ್ಲಿಗೆ ಬಂದಿದ್ವಿ, ಯುವ ದಸರಾ ಇವತ್ತೇ ಓಪನಿಂಗ್ ಆಗಿರೋದ್ರಿಂದ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ರು ಅಂತಲೇ ಹೇಳ್ತಾ ಇದ್ರು. ಯುವ ದಸರಾ ಬಂದು ನಮಗೆ ಸ್ವಲ್ಪ ಹತ್ರ, ಇವಾಗ ನಮ್ಮ ರಿಂಗ್ ರೋಡ್ ಪಕ್ಕದಲ್ಲೇ ಮಾಡ್ತಿರೋದ್ರಿಂದ ಸ್ವಲ್ಪ ಅಲ್ಲಿ ಹತ್ರ ಇದೆ. ನಾನಿಲ್ಲಿ ಯಾವುದೇ ಲೈವ್ ವಿಡಿಯೋ ಹಾಕೋಕ್ಕಾಗ್ತಿಲ್ಲ. ರಾಜೇಶ್ ಕೃಷ್ಣನ್ ಸರ್ ಅವರು ಹಾಡು ಹೇಳ್ತಿದ್ದಾರೆ. ನನಗೆ ಕಾಪಿರೈಟ್ ಇಶ್ಯೂ ಆಗೋದ್ರಿಂದ ನಾನು ಅಲ್ಲಿ ಯಾವುದನ್ನು ಒರಿಜಿನಲ್ ಸಾಂಗ್ ಹಾಕೋದಕ್ಕಾಗೋದಿಲ್ಲ. ನನಗೆ ಇದೇ ಸಾಂಗ್ಗಳೇನಾದರೂ ಬೇಕು ಅಂತಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ. ಅಲ್ಲೂ ಕೂಡ ಅರಸಿ ಮನೆ ಅಂತಲೇ ನನ್ನ ಇನ್ಸ್ಟಾಗ್ರಾಮ್ ಕೂಡ ಇದೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಯೂಟ್ಯೂಬಲ್ಲಿ ಕೆಲವೊಂದು ರೆಗ್ಯುಲರ್ಸ್ ಇರುತ್ತೆ, ಬೇರೆಯವ್ರದ್ದು ಸಾಂಗ್ಗಳನ್ನ ಹಾಕಬಾರ್ದು ನಾವು, ಕಾಪಿರೈಟ್ ಆಗುತ್ತೆ ಅಂತೇಳಿ. ತುಂಬಾ ಚೆನ್ನಾಗಿ ಹಾಡು ಹೇಳಿದ್ರು, ತುಂಬಾ ಇಷ್ಟ ಆಯಿತು, ಸುಮಾರು ಸಾಂಗ್ ಹೇಳಿದ್ರು. ಅಷ್ಟರಲ್ಲಿ ಲೇಸರ್ ಶೋ ಅಂತೀನಿ, drone show ಕೂಡ ಸ್ಟಾರ್ಟ್ ಆಯಿತು.
ನಾವು ಒಂದು ಡ್ರೋನ್ನ ನೋಡಿದ್ರೆ ತಲೆ ಎತ್ಕೊಂಡು ನೋಡ್ತಾ ಇರ್ತೀವಿ. ಇಲ್ಲಿ 1500 ಡ್ರೋನ್ನ ಬಳಸಿ ಈ ಥರ ಚಿತ್ರಗಳನ್ನ ಮಾಡಿದ್ದಾರೆ. ಯಪ್ಪ, ನೋಡೋದಿಕ್ಕಂತೂ ಸಖತ್ತಾಗಿತ್ತು. ನಿಮ್ಗೆ ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ಅಲ್ಲಿ ಮೂವ್ಮೆಂಟ್ ಆಗ್ತಿದ್ವು ಒಂದೊಂದು ಡ್ರೋನು ಕೂಡ. ನಮ್ಗೆ ಅನ್ನಿಸ್ಲೇ ಇಲ್ಲ ಅದು ಡ್ರೋನ್ಗಳು ಅಂತ. ಆ ಡ್ರೋನ್ಗಳಿಗೆ ಕಲರ್ ಆಗಿರ್ಬೋದು, ಅದು ಬೇರೆ ಬೇರೆ ಚಿತ್ರಗಳು ಬರಬೇಕಾದ್ರೆ ಅದು ಮೂಮೆಂಟ್ಗಳು ಕೂಡ ನಮ್ಗೆ ಅಷ್ಟು ತೋರಿಸ್ತಾನೆ ಇರಲಿಲ್ಲ. ಸಡನ್ನಾಗಿ ಚಿತ್ರಗಳನ್ನ ತೋರಿಸೋರು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೊದಲೇ ಹೇಳ್ದಂಗೆ ಸ್ವಲ್ಪ ಕಾಪಿರೈಟ್ ಇಶ್ಯೂ ಇರೋದ್ರಿಂದ ನಾನು ಲೈವ್ ವಿಡಿಯೋನ ಹಾಕೋಕ್ಕಾಗ್ತಾ ಇಲ್ಲ. ನಿಮ್ಗೆ ಏನಾದರೂ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ, ಪ್ಲೀಸ್ ಅಲ್ಲೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಲೈಟಿಂಗ್ಸ್ ಎಲ್ಲ ಡ್ರೋನ್ಗೆ ಲೈಟಿಂಗ್ಸ್ನ ಅಳವಡಿಸಿ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿತ್ತು. ಹೋಗಿ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕಾದಿರೋದಕ್ಕೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು drone show. ಇದೆಲ್ಲ ಯಾರಿಗೂ ಅನ್ಸೋದೇ ಇಲ್ಲ ಇದೆಲ್ಲ ಒಂದೊಂದು ಡ್ರೋನ್ ಅಂತ. ಇಲ್ಲಿ 1500 ಡ್ರೋನ್ನ ಬಳಸಿ ಈ ಥರ ಮಾಡಿರುವಂಥದ್ದು. ಅದರಲ್ಲೂ ಕರ್ನಾಟಕದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಅಂತೆ ಮಾಡಿರುವಂಥದ್ದು. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಅಂದರೆ ದಸರಾದಲ್ಲಂತೂ ಇದೇ ಫಸ್ಟ್ ಟೈಮ್ ಅಂತೆ. ದಸರಾದಲ್ಲಿ 3 ದಿವಸ ಇದೆ ಇದು ಶೋ. ನಾನು ಆಲ್ರೆಡಿ ನೋಡಿದ್ದು ಭಾನುವಾರ, ಸೋಮವಾರ ಇದೆ, 11ನೇ ತಾರೀಕು ಕೂಡ ಇದೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಬಟ್ ಇದು ಗ್ರೌಂಡಿಂದ ಹೊರಗಡೆ ನಿಂತ್ಕೊಂಡ್ರೂ ಸ್ವಲ್ಪ ಕಾಣಿಸುತ್ತೆ ಅಂತ ಅನಿಸುತ್ತೆ. ನಾವು ಗ್ರೌಂಡ್ ಒಳಗಡೆ ಇದ್ವಿ, ಹಾಗಾಗಿ ನಮಗೆ ಗೊತ್ತಿಲ್ಲ. ಲಾಸ್ಟಿಗೆ ಈ ಚಾಮುಂಡೇಶ್ವರಿದು ಬರುತ್ತಲ್ಲ, ಸಖತ್ತಾಗಿತ್ತು. ಇಡೀ ಗ್ರೌಂಡ್ ಏನೋ ಒಂಥರ ವೈಬ್ರೇಷನಲ್ಲಿ ತುಂಬಿತ್ತು ಅಂತಲೇ ಹೇಳ್ಬೋದು. ನನ್ಗೆ ಅಲ್ಲಿ ಸಾಂಗ್ ಇತ್ತು, ಅದಕ್ಕೆ ಆಗಿ ನಿಮಗೆ ಲೈವಾಗಿ ಹಾಕೋಕ್ಕಾಗಲಿಲ್ಲ. ಲಾಸ್ಟಿಗೆ ಒಂದು thank you ಅಂತ ಕೂಡ ಬರೋದು ಕೂಡ ಅದು ಡ್ರೋನ್ಗಳಿಂದನೇ ಬರುವಂಥದ್ದು. ಹಾಗೆ ಸ್ವಲ್ಪ ಲೇಜರ್ ಶೋ ಕೂಡ ಇತ್ತು, ಅದ್ರ ಬಗ್ಗೆನೂ ಕೂಡ ಹಾಕಿದ್ರು, ಕರ್ನಾಟಕ ಸರ್ಕಾರದ ಬಗ್ಗೆ ಹಾಕಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಹೊರಗಡೆ ಬಂದರೆ ಅಲ್ಲೊಂದು ಇನ್ನೊಂದು ಭಿಕ್ಷೆ ಹಾಕ್ತಾರನೆ ನಮಗೆ. ಎಷ್ಟು ಟ್ರಾಫಿಕ್ ಅಂದರೆ. ಆಮೇಲೆ ಏನಾಯಿತು ಅಂದರೆ, ಯಾರ್ದು ಕೂಡ ನೆಟ್ವರ್ಕ್ ಅಷ್ಟೊಂದು ವರ್ಕ್ ಆಗ್ತಿರ್ಲಿಲ್ಲ, ಎಲ್ಲ ನೆಟ್ವರ್ಕ್ ಜಾಮ್ ಹಾಕಿದ್ರು ಅಂತ ಅನ್ಸುತ್ತೆ. ಎಲ್ಲರೂ ರಿಲೇಟಿವ್ಸ್ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಯಾರೇ ಆದ್ರೂ ಮಿಸ್ ಆದರೆ ಅವರಿಗೆ ಫೋನ್ ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸಖತ್ ಕಷ್ಟ ಆಗ್ತಾಯಿತ್ತು ಫೋನ್ ನೆಟ್ವರ್ಕಿಗೆ. ಹಾಗೆ ಸ್ವಲ್ಪ ದೂರ ಎಲ್ಲ ಮುಂದೆ ಬಂದು ನಾವು ಮೊದಲೇ ಹೇಳ್ದಂಗೆ ನಾವು ದೂರನೇ ನಿಲ್ಲಿಸಿದ್ವಿ ಪಾರ್ಕಿಂಗು, ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಈ ಥರ ಹೋಗ್ಬೇಕಪ್ಪ ಜೀರೋ ಟ್ರಾಫಿಕಲ್ಲಿ. ಇವರೆಲ್ಲ VIPsಗಳು ಜೀರೋ ಟ್ರಾಫಿಕಲ್ಲಿ ಹೋಗ್ತಾಯಿದ್ರು. ಅವರು ನೋಡಿ ನಾವು ಹಿಂಗೆ ಯಾವಾಗ ಹೋಗೋದು ಅಂತ ಅನ್ನಿಸ್ತಾ ಇತ್ತು. ಸುಮ್ಮ ತಮಾಷೆಗಂದೆ. ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ಲೈಟಿಂಗ್ಸು ಅಂದರೆ ನಾವು ಅರಮನೆ ಮುಂದೆ ಹೋಗಲಿಲ್ಲ, ಯಾಕಂದರೆ ಅಲ್ಲೋದ್ರೆ ಇನ್ನೊಂದು ಸ್ವಲ್ಪ ಲೇಟಾಗಿ ಆಗ್ಬಿಡುತ್ತೆ ಅಂತೇಳಿ ಒನ್ ವೇ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಆಹಾರ ಮೇಳದ ಕಡೆ ಹೊರಟಿದ್ವಿ, ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ನಾವು ಹೋಗೋಷ್ಟಲ್ಲೇ 10:30 ಆಗ್ಬಿಟ್ಟಿತ್ತು ಆಹಾರ ಮೇಳದ ಹತ್ರ. ನಾನು ಫಸ್ಟೇ ಹೋದಾಗ ವಿಡಿಯೋ ನೋಡೋದವ್ರಿಗೂ ಈಗ ಆಹಾರ ಮೇಳದ ವಿಡಿಯೋ ನೋಡಿದವ್ರಿಗೂ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ ನೋಡಿ. ಈಗ ನಾನು ಆಹಾರ ಮೇಳದಲ್ಲಿ ವಿಡಿಯೋ ಮಾಡ್ತಿರೋದು 10:30ಯಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಹೋಗಿದ್ದು ಅವತ್ತು ಫಸ್ಟ್ ಡೇ ಒಂದು 6:30 6:45ರಲ್ಲಿ. ಅವತ್ತು ಜನ ಒಂಚೂರು ವೆಜ್ ನಾನ್ ವೆಜ್ ಹತ್ರ ಜನನೇ ಇರಲಿಲ್ಲ, ಇನ್ನೂ ಸ್ಟಾಲ್ ಕೂಡ ಓಪನ್ ಆಗಿರಲಿಲ್ಲ. ಇದು 3-4ನೇ ದಿವಸದ ಆಹಾರ ಮೇಳ ನೋಡಿ ಎಷ್ಟು ಜನ ಇದೆ. ಅದರಲ್ಲೂ ಭಾನುವಾರ ಆಗಿರೋದ್ರಿಂದ 10:30 11 ಗಂಟೆ ಅನ್ನೋದು ನೋಡ್ತಾನೆ ಇಲ್ಲ ಜನ, ಅಷ್ಟು ಜನ ಇದ್ದರು. ಹಾಗೆ ನಾವು ವಾಪಸ್ ಪಾರ್ಸಲ್ ತೊಗೊಂಡ್ವಿ, ಅಲ್ಲಿ ಕುತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ. ಅಷ್ಟರಲ್ಲಿ ರಮೇಶ ಕೂಡ ಬಂದ. ಸರತ ರಮೇಶ ಇಬ್ಬರು ನಮ್ಮ ಮನೆ ಪಕ್ಕದಲ್ಲೇ ಇದ್ದರು, ನಮ್ಮ ಜೊತೆಲೇ ಕೆಲಸ ಮಾಡ್ತಿದ್ರು, ನಾವು ಹೋಗೋ ಫ್ಯಾಕ್ಟ್ರಿಗೆ ಬರ್ತಿದ್ರು. ಹಾಗಾಗಿ ಅವನು ಬೆಂಗಳೂರಿಂದ ಲೈಟಿಂಗ್ಸ್ ನೋಡೋಕ್ಕೆ ಅಂತೇಳಿ ಅವ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದಾನೆ. ನಾವು ಪಾರ್ಸಲ್ ತಗೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಈ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ಪ್ಲೀಸ್ ಅಲ್ಲಿ ಹೋಗಿ ಚೆಕ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಹೇಗಿತ್ತೆ ನಮ್ಮೂರಿನ ದಸರಾ? ಹಾಗೆ ಯಾರೆಲ್ಲ ದಸರಾ ನೋಡ್ತಿದ್ದೀರಾ, ಹಾಗೆ ಮೈಸೂರವ್ರು ಎಷ್ಟು ಜನ ದಸರಾ ನೋಡ್ತಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ನ ಮೈಸೂರವ್ರು ಎಷ್ಟು ಜನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನೋಡೋಣ.